ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಗೌರಿ ಹಬ್ಬದ ಹಿಂದಿನ ನೈಟ್ ನಾನು ಈ ವಿಡಿಯೋ ರೆಕಾರ್ಡ್ ಮಾಡಿದೆ, ಬಟ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಬೆಳಗ್ಗೆ ಗಣೇಶ ಚತುರ್ಥಿ ಅಂದರೆ ಬುಧವಾರ ಬೆಳಗ್ಗೆ ವಿಡಿಯೋಗೆ ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನಂಗೆ ಬಹಳನೇ ಮುಖ್ಯ ಅಂತ ಕೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಗೌರಿ ಹಬ್ಬ, ಗಣೇಶ ಹಬ್ಬ ಒಂದು ರೀತಿ ವಿಶೇಷ ಅಂತಲೇ ಹೇಳ್ಬೋದು. ಯಾಕೆ ಏನು ಅಂತ ಹೇಳಿ ಕೊನೆಯವರೆಗೂ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗತ್ತೆ. ಇವತ್ತು ಬಟ್ಟೆ ಶಾಪಿಂಗ್ಗೆ ಅಂತ ಹೇಳಿ ನಮ್ಮ ಯಜಮಾನರೇ ಹೋಗಿ ಪರ್ಯಂತ್ಗೆ ಖುದ್ದಾಗಿ ಅವರೇ ತೊಗೊಂಬಂದಿದ್ದಾರೆ. ಸೊ ಪ್ರತಿ ವರ್ಷ ನನ್ನನ್ನೇ ಕರ್ಕೊಂಡು ಹೋಗೋರು. ಈ ವರ್ಷ ಟೈಮ್ ಇರಲಿಲ್ಲ ಅವ್ರಿಗೂ ಪಾಪ. ಸೊ ಹಾಗಾಗಿ ಅವರೇನೆ ತೊಗೊಂಡು ಬಂದರು. ಬಟ್ ತುಂಬಾ ಚೆನ್ನಾಗಿತ್ತು ಬಟ್ಟೆ ಮಾತ್ರ. ನಮಗೆ ಹೊಸ ಬಟ್ಟೆ ಇರುತ್ತೋ ಇರಲ್ವ, ನಮ್ಮ ಮಕ್ಕಳು ಹೊಸ ಬಟ್ಟೆ ಹಾಕ್ಕೊಂಡು ಮಿಂಚಬೇಕು. ನಮ್ಗೆ ಯಾರು ಮರ್ಯಾದೆ ಕೊಡಲ್ವಲ್ಲ, ಅವ್ರ ಮುಂದೆನೂ ನನ್ನ ಮಗ ರಾಜನಂಗೆ ಬದುಕಬೇಕು ಅಂತ ಪ್ರತಿಯೊಬ್ಬ ತಂದೆ ತಾಯಿಗೂ ಆಸೆ ಅನ್ನೋದಿರುತ್ತೆ. ಸೊ ನಮಗೆ ಹೊಸ ಬಟ್ಟೆ ತಗೋತೀವೋ ಇಲ್ವೋ, ಫಸ್ಟ್ ನಾವು ಏನು ಮಾಡ್ತೀವಿ, ಮಕ್ಳಿಗೆ ಹೊಸ ಬಟ್ಟೆ ತಗೋತೀವಿ ಅಲ್ವಾ? ಯಾಕಂದರೆ ಮಕ್ಕಳೇ ದೇವ್ರ ಸಮಾನ. ಸೊ ಅವರು ಖುಷಿ ಖುಷಿಯಾಗಿದ್ದರೆ ನಾವು ಖುಷಿಯಾಗಿರೋ ಥರನೇ ಲೆಕ್ಕ. ಸೊ ಇವತ್ತು ಗೌರಿ ಗಣೇಶ ಹಬ್ಬ. ಗೌರಿ ಹಬ್ಬದ ವಿಡಿಯೋ ನೀವು ಆಲ್ರೆಡಿ ನೋಡೇ ಇರ್ತೀರ. ಸೊ ಗಣೇಶನ ಈ ವರ್ಷ ನಾವು ಹಬ್ಬ ಸೆಲೆಬ್ರೇಟ್ ಮಾಡಿದ್ವಾ, ಗಣೇಶನ ತಂದಿದ್ವಾ, ಆ ನೈವೇದ್ಯಕ್ಕೆ ಎಲ್ಲವನ್ನ ತಯಾರಿ ಮಾಡಿ ಕೊನೆಗೂ ಗಣೇಶ ನಮ್ಮ ಮನೆಗೆ ಬಂತಾ ಇಲ್ವಾ, ಯಾಕೆ ನಾನು ಇಷ್ಟೊಂದು ಇದನ್ನು ನಂಬ್ತೀನಿ ಅಂತ ಹೇಳಿ ಕೊನೆಯವರೆಗೂ ವಿಡಿಯೋ ನೋಡೋರಿಗೆ ಗೊತ್ತಾಗತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ, ಬನ್ನಿ ಶುರು ಮಾಡೋಣ.
ಸೊ ಹಬ್ಬಕ್ಕೆ ಅಂತ ಹೇಳಿ ಹಬ್ಬದ ಅಡುಗೆ ಮಾಡ್ತಾ ಇದ್ದೀನಿ. ಸೊ ಫಸ್ಟಿಗೆ ಹಬ್ಬದ ಅಡುಗೆ ಅಂದರೆ ಫಸ್ಟ್ ನೆನಪಾಗದೆ ನಮಗೆ ಹೆಸರುಬೇಳೆ ಅಲ್ವಾ ಫ್ರೆಂಡ್ಸ್? ಸೊ ಯಾರಿಗೆಲ್ಲ ಹೆಸರುಬೇಳೆ ಅಂದರೆ ಇಷ್ಟ, ಬೇಗ ಬೇಗ ವಿಡಿಯೋಗೊಂದು ಲೈಕ್ ಮಾಡಿಬಿಡಿ, ಓಕೆನಾ? ಸೊ ನಾನೇನು ಮಾಡ್ತೀನಿ ಅಂತಂದರೆ ಫಸ್ಟಿಗೆ ಸಾಲ್ಟ್ ಹಾಕೋದಿಲ್ಲ ಹೆಸರುಬೇಳೆಗೆ. ಫಸ್ಟ್ ಈ ಥರ ಕಲ್ಸ್ಕೊಬಿಡ್ತೀನಿ, ಒಗ್ಗರಣೆನೂ ಹಾಕ್ಬಿಡ್ತೀನಿ. ಒಗ್ಗರಣೆ ಹಾಕಿದಾದ್ಮೇಲೆ ಅಟ್ ಪ್ರೆಸೆಂಟ್ ಇವಾಗ ನಮ್ಗೆ ಎಷ್ಟು ತಿನ್ನಕ್ಕೆ ಬೇಕು, ನೈವೇದ್ಯಕ್ಕೆ ಎಷ್ಟು ಬೇಕು ಅಂತ ತೆಗೆದಿಟ್ಕೊಂಡು ಅದಾದಮೇಲೆ ಇನ್ನು ಮಿಕ್ಕಿರೋದನ್ನು ನಾನು ಫ್ರಿಜ್ಜಲ್ಲಿ ತೆಗೆದಿಡ್ತೀನಿ, ಸಾಲ್ಟ್ ಹಾಕ್ದೇನೆ. ಸೊ ನೋಡಿ, ಈ ಥರ ಕಲ್ಸ್ಕೊಬಿಡೋದು ಫಸ್ಟು.
ಹೆಸರುಬೇಳೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀವಿ ಅಲ್ವಾ? ಸೊ ಬಟ್ ನಮ್ಮನೇಲಿ ಪರ್ಯಂತ ತಿಂತಾನಲ್ವಾ, ಒಂದ್ಸತಿ ಏನಾದರೂ ಅವ್ನಿಗೆ ಹಸಿಮೆಣ್ಸಿನ್ಕಾಯಿ ಸಿಕ್ಬಿಟ್ರೆ ಇನ್ನು ಹೆಸರುಬೇಳೆ ನಾವು ಇನ್ನು ಮುಟ್ಟೋದೇ ಇಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಹೆಸ್ ಹೆಸರುಬೇಳೆಗೆ ಹಸಿಮೆಣ್ಸಿನ್ಕಾಯಿ ಹಾಕೋದಿಲ್ಲ. ಸೊ ಸ್ವಲ್ಪ ಬೇಕು ಅಂದರೆ ಪೆಪ್ಪರನ್ನು ಆ್ಯಡ್ ಮಾಡ್ಕೋತೀವಿ. ಸೊ ಪೆಪ್ಪರು ಅಷ್ಟೇ ಹೆಲ್ತಿಗೂ ಒಳ್ಳೆಯದು, ಹಾಗೇನೆ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಹಿಂಗೆ ಕಲ್ಸ್ಕೊಬಿಟ್ಟು ಒಗ್ಗರಣೆಗೆ ಏನು ಮಾಡ್ಕೊಂಡಿರ್ತೀನಲ್ಲ ಅದನ್ನು ಹಾಕ್ಬಿಟ್ಟು ಕಲ್ಸ್ಕೊಬಿಡ್ತೀನಿ. ಕಲ್ಸ್ಬಿಟ್ಟು ಎಷ್ಟು ಬೇಕು ಇವಾಗ ನಮಗೆ ತಿನ್ನಕ್ಕೆ ನೋಡಿ ಅಷ್ಟು ಮಾತ್ರ ಇಟ್ಕೊತೀವಿ, ಇನ್ನು ಮಿಕ್ಕಿದ್ದೆಲ್ಲನೂ ಫ್ರಿಜ್ಜಲ್ಲಿ ತೆಗ್ದಿಡ್ತೀನಿ. ಸೊ ಮಧ್ಯಾಹ್ನ ಸೊ ಮಧ್ಯಾಹ್ನಕ್ಕೆ ಏನು ಮಾಡ್ತೀನಿ ಅಂತ ಅಂದರೆ, ಇವಾಗ ಬೆಳಗ್ಗೆ ಟಿಫನ್ಗೆ ಅಂತ ಹೇಳಿ ಹಬ್ಬದಡಿಗೆ ಟಿಫನ್ ಅಂದರೆ ಆಲ್ಮೋಸ್ಟ್ ಒಂದು ಹತ್ತುವರೆ ಹನ್ನೊಂದು ಗಂಟೆನೇ ಆಗೋಯ್ತು ಅಂದ್ಕೊಳ್ಳಿ. ಸೊ ಬೆಳಗ್ಗೆನೆ ಮುದ್ದೆ ಮಾಡಿ ಸಾಂಬಾರು ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಅನ್ನ ಮಾಡ್ತೀನಿ ಸಾಂಬಾರ್ಗೇನೆ, ಇಲ್ಲ ರಸಂ ಬೇಕಂದ್ರೆ ರಸಂ ಇಟ್ಕೋತೀನಿ, ಸ್ವಲ್ಪ ರಸಂ ಮಾಡಿಬಿಡ್ತೀನಿ. ಅದ್ರ ಜೊತೆಗೆ ಹೆಸರುಬೇಳೆ ಸ್ವಲ್ಪ ಫ್ರಿಜ್ಜಲ್ಲಿ ತೆಗ್ದಿಟ್ಟಿರ್ತೀವಲ್ಲ ಅದಕ್ಕೆ ಉಪ್ಪು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋದು. ಸೊ ಈಗ ಹಬ್ಬದ ಅಡುಗೆ ಏನೇನೆಲ್ಲ ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ, ನೋಡ್ತಾ ಹೋಗಿ. ನಮ್ಮ ಹಬ್ಬದ ಅಡುಗೆ ಏನು ಗೊತ್ತಾ? ಸೊ ಬಿಸಿ ಬಿಸಿ ಮುದ್ದೆ ಅಂದರೆ ಮಧ್ಯಾಹ್ನನೇ ಆಗೋಯ್ತು ಫ್ರೆಂಡ್ಸ್, ಪೂಜೆ ಎಲ್ಲ ಆಗೋಷ್ಟೊತ್ತಿಗೆ. ಹಾಗಾಗಿ ಆಮೇಲೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೀನಿ, ತುಂಬ ಚೆನ್ನಾಗಾಗಿದೆ ಮಾತ್ರ. ನೋಡಿ, ತರಕಾರಿ ನುಗ್ಗೆಕಾಯಿ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೀನಿ. ಸೊ ಮಧ್ಯಾಹ್ನಕ್ಕೆ ಇದಕ್ಕೇನೆ ರೈಸ್ ಮಾಡೋಣ, ಇಲ್ಲಾಂದರೆ ರಸಮ್ ಏದ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಇನ್ನು ಇಲ್ಲಿ ಹೆಸರುಬೇಳೆ ನಾನು ಆಗಲೇ ಹೇಳ್ದಾಗೇನೆ ಉಪ್ಪು ಪೆಪ್ಪರ್ ಎಲ್ಲ ಹಾಕಿ ಇವಾಗ ನೈವೇದ್ಯಗಿಟ್ಟು. ಸೊ ನಮ್ಮ ಯಜಮಾನ್ರು ಸ್ನಾನ ಮಾಡ್ಕೊತಾ ಇದ್ದಾರೆ, ಇವತ್ತು ಅವರೇ ಅಲ್ವಾ ಪೂಜೆ ಮಾಡಬೇಕು, ಸೊ ಅದಕ್ಕೆ ಅವ್ರಿಗೆ ವೆಯ್ಟಿಂಗು. ಸೊ ಇನ್ನು ಬೆಳಗ್ಗೆ ನೈವೇದ್ಯಕ್ಕೆ ಅಂತ ಹೇಳಿ ಹೆಸರುಬೇಳೆ ಮಾಡಿದ್ದೀನಿ. ಇನ್ನು ಸಾಯಂಕಾಲಕ್ಕೆ ಅಂತ ಹೇಳಿ ಗಣೇಶನಿಗೆ ಪ್ರಿಯವಾದದ್ದು ಕಡಲೆಕಾಳು ಉಸ್ಲಿ. ಸೊ ಇದನ್ನು ಸಹ ನೆನೆಸಿಟ್ಟಿದ್ದೀನಿ. ಸೊ ಸಾಯಂಕಾಲ ಕಡಲೆ ಉಸ್ಲಿ ಮಾಡಿಬಿಟ್ಟು ನೈವೇದ್ಯ ಎಲ್ಲ ಮಾಡೋಣ ಅಂತ ಹೇಳಿ. ಸೊ ಇನ್ನು ಮಧ್ಯಾಹ್ನಕ್ಕೆ ಅಂತ ಹೇಳಿ ಹೆಸರುಬೇಳೆ ಹೇಗಿದ್ರು ಇರುತ್ತೆ, ಅದ್ರ ಜೊತೆಗೆ ಹಪ್ಪಳ ಮಾಡಿಬಿಟ್ಟು ರೈಸ್ ಮಾಡಿಬಿಟ್ಟು ರಸಂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಅದೇ ಸಾಂಬಾರಿಗೆ ಬೇಡಮ್ಮ ಅದೇ ಸಾಂಬಾರು ತಿಂತೀವಿ ಅಂತಂದರೆ ಅದೇ ಸಾಂಬಾರಿಗೆ ರೈಸ್ ಮಾಡಿಕೊಂಡ್ರೆ ಆಯಿತು. ಇನ್ನು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಬೇಕು, ಗಣೇಶಗಳನ್ನು ನೋಡೋಕ್ಕೆ, ಆಮೇಲೆ ಅಲ್ಲೂ ಹಾಗೆ ಪೂಜೆ ಕೊಟ್ಬಿಟ್ಟು ಬರಬೇಕು. ಸೊ ಬನ್ನಿ ಈಗ ಪೂಜೆ ಹೇಗಾಗಿದೆ, ಪೂಜೆ ಹೇಗೆ ಮಾಡಿದ್ದಾರೆ ಅಂತ ಹೇಳಿ ಶೇರ್ ಮಾಡ್ತೀನಿ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. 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 ಇಕ್ಕು ಇಕ್ಕು ಮೇಲ್ಗಡೆ ಇಕ್ಕು. ನಮ್ಮ ಯಜಮಾನ್ರಿಗೆ ಶ್ಲೋಕ ಹೇಳ್ಕೊಟ್ರು ಶ್ಲೋಕ ಹೇಳೋಕ್ಕಾಗಲ್ಲ. ಇವತ್ತು ಅವ್ರದ್ದೇ ಅಲ್ವಾ ಹಬ್ಬದಕ್ಕೆ. ಇನ್ನೂ ಆಚೆ ಹೆಂಗೆ ಮಾಡಿದ್ದಾರೆ ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನಾನು ಹೇಳ್ತೀನಿ ಅವಾಗವಾಗ ಮಾಡ್ರಿ ಅಂತ, ಮಾಡೋದೇ ಇಲ್ಲ. ಹಿಂಗೆ ಮಾಡಿದ್ದಾರೆ ಇವಾಗ ಪೂಜೆ. Happy Ganesha festival. So ಪರ್ಯಂತ ಬೆಳಗಿಂದ ನೋಡಿ ಊಟ ಮಾಡ್ದ. ಊಟ ಮಾಡಿಬಿಟ್ಟು ಅವ್ನ ಪೇಂಟಿಂಗ್ ಏನೋ ಅವನದೇನೋ ನೋಡಿ ಹೊಸ ಡ್ರೆಸ್ ಹಾಕ್ಕೊಂಡಿದ್ದಾನೆ. ಎದ್ದೋಳು ಅಂದರೆ ಎದ್ದೋಳಲ್ವಂತೆ ನೋಡಿ. ಚೆನ್ನಾಗಿದೆ, ಸೂಪರ್. ಸರಿನಪ್ಪ, ಕ್ಯಾರಿಯನ್ ಕ್ಯಾರಿಯನ್ ಮಾಡ್ಕೊ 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 ಮಾಡ್ಕೊಳ್ಳೋ. ಏನೇನೋ ಮಾಡ್ತಾ ಇದ್ದಾನೆ ಪಾಪ. ಸೊ ಇವಾಗ ಊಟ ಮಾಡಬೇಕು, ಹೊಟ್ಟೆ ಹಸಿತಾ ಇದೆ. ಪೂಜೆ ಆಯಿತು ನೋಡಿ, ಮಂಗಳಾರತಿನ ಆಯಿತು.
ಬೆಳಗ್ಗೆನೆ ಮುದ್ದೆ, ಹೆಸರುಬೇಳೆ, ಸಾಂಬಾರು, ಆ್ಯಕ್ಚುಲಿ ಕಡುಬು ಮಾಡಬೇಕು. ಸೊ ಸಾಯಂಕಾಲ ಹಂಗೆ ಮಾಡೋಣ, ಗಣೇಶ ತರ್ತೀವಾ ಇಲ್ವಾ ಅದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಕಡುಬುನೂ ಸಹ ಮಾಡಬೇಕು. ಆ್ಯಕ್ಚುಲಿ ಕಡುಬು ಮಾಡಿದ್ನ, ನೈವೇದ್ಯಕ್ಕೆಲ್ಲ ಏನಿಟ್ಟೆ ಎಸ್ಟರ್ಡೇ ನೀವೆಲ್ಲ ನೋಡಿರ್ತೀರ ಶಾರ್ಟ್ಸ್ ಮುಖಾಂತರ. ಹಬ್ಬ ಅಂತೂ ಮಾಡಿರ್ತೀನಿ, ಬಟ್ ಹಬ್ಬ ಮಾಡೋದಕ್ಕೆ ರೀಸನ್ ಏನು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆದರೆ ಈ ಹಬ್ಬದಲ್ಲಿ ನಿಜವಾಗ್ಲೂ ನನ್ನ ಕಣ್ಣು ಒದ್ದೆ ಆಯಿತು. ಪೂಜೆ ಎಲ್ಲ ಮಾಡಬೇಕಾದ್ರೆ ಏನೋ ಗೊತ್ತಿಲ್ಲ, ಮನಸ್ಸಲ್ಲಿ ಒಂದು ರೀತಿ ಯಾವ್ಯಾವುದೋ ನೆನಪಾಗೋ ಸಂದರ್ಭಗಳು ಬಂತು. ಸೊ ಆವಾಗ ಕಣ್ಣಲ್ಲಿ ಅದಾಗದೇ ಕಣ್ಣೀರು ಬರ್ತಾಯಿತ್ತು. ಬಟ್ ಕಣ್ಣೀರು ಬರೋದು ವೀಕ್ ಆಗೋದಕ್ಕಲ್ಲ, ನಮ್ಮನ್ನು ಇನ್ನೂ ಸ್ಟ್ರಾಂಗ್ ಮಾಡುತ್ತೆ ಕಣ್ಣೀರು. ಯಾವುದಾದ್ರೂ ಹೆಣ್ಮಕ್ಳು ಅವರಿಗೆ ತುಂಬಾ ಮನಸ್ಸಿಗೆ ನೋವಾದಾಗ ಮಾತ್ರನೇ ಕಣ್ಣೀರು ಹಾಕ್ತಾರೆ, ಸುಮ್ಮ ಸುಮ್ಮನೆ ಯಾರೂ ಅಳೋದಿಲ್ಲ. ಬಟ್ ಇವತ್ತು ಗೌರಿ ಹಬ್ಬ ಅಲ್ವಾ, ಯಾವುದೋ ಕೆಲವೊಂದು ಮೂಮೆಂಟ್ಗಳೆಲ್ಲ ನೆನಪಾಯಿತು. ಸೊ ಪೂಜೆ ಮಾಡಬೇಕಾದ್ರೆ ಕಣ್ಣಲ್ಲಿ ಬಂದಿದ್ದು ಸಹ ಉಂಟು. ನಿಮ್ಮೆಲ್ಲರಿಗೂ ಇವಾಗ ಅನ್ನ ನಾನು ಎಷ್ಟು ಸಾರಿ ಶ್ಲೋಕಗಳನ್ನು ಪಠನೆ ಮಾಡಿದೆ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಸೊ ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಬೆಳಗ್ಗೆ ಪಾಪ ಗಣೇಶನ ತಗೊಂಬರ್ತಾನೆ ಅಂತ, ಅಂದರೆ ಪರ್ಯಂತ ಖುಷಿಗಷ್ಟೇನೆ. ನೋಡೋಣ, ಹಾಂ ಅದೇ ಅನ್ಕೋತಾ ಇದ್ವಿ ನಾವು, ಈ ಸತಿ ಪರ್ಯಂತರಿಂದನಾದರೂ ಬಂತಲ್ಲ ಗಣೇಶ ಅಂತ. ಅದಕ್ಕೆ ಆರತಿ ನೀರು ರೆಡಿ ಮಾಡ್ತಾ ಇದ್ದೀನಿ.
ಹಳೆ ಕಾಲದಲ್ಲಿ ಹೆಂಗೆ ಮಾಡೋರು ಗೊತ್ತಾ? ಸುಣ್ಣ ಹಾಕ್ಬಿಟ್ಟು ಮಾಡೋರು. ಆದರೆ ಇವಾಗ ನಾವು ಅರಿಶಿನ ಕುಂಕುಮ ಎರಡನ್ನೂ ಮಿಕ್ಸ್ ಮಾಡ್ತೀವಿ ಕೆಂಪಾರ್ತಿಗೆ. ಇನ್ನು ಆ ಕಡೆ ಆರತಿ ನೀರು ರೆಡಿ ಮಾಡಿದ್ದಾಯ್ತು. ಈಗ ಇಲ್ಲಿ ಕಡಲೆ ಉಸ್ಲಿ ಮಾಡೋಕ್ಕೆ ಅಂತ ಹೇಳಿ, ಸೊ ನಾನು ಆಗಲೇ ನೆನೆಸಿಟ್ಟಿದ್ನಲ್ಲ ಫ್ರೆಂಡ್ಸು, ಅದನ್ನು ನೀರು ಬಗ್ಸಿ, ಅಂದರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಎರಡು ವಿಜಿಲ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದರಲ್ಲೂ ನೋಡಿ ಈ ಥರ ಬೇಯದೇ ಇರೋದು ಇರುತ್ತೆ, ಎತ್ತಾಕ್ಬೇಕಷ್ಟೆ. ನೀರೆಲ್ಲ ಬಗ್ಸ್ಬಿಟ್ಟು ಇವಾಗ ಇದನ್ನು ಒಗ್ಗರಣೆಗೆ ಹಾಕೋಣ. ಸೊ ಕಡಲೆ ಉಸ್ಲಿ ಯಾರಿಗಾದ್ರೂ ಮಾಡೋಕ್ಕೆ ಬರಲ್ಲ ಅನ್ನೋರು ನೀವು ಈ ರೆಸಿಪಿ ಟ್ರೈ ಮಾಡಿ, ಓಕೆನಾ? ನೋಡಿ ಹೆಂಗೆ ಬೆಂದಿರಬೇಕು ಅಂತಂದರೆ ಇಟ್ಕೊಂಡು ನೋಡಿ ಬೆಂದಿದೆ ಅಂತ.
ನೋಡಿ, ಅದಕ್ಕೆ ಇನ್ನೊಂದಿಟ್ಟು ಬೇರೆ.
ಇರೋ ಪ್ರಸಾದ ಮಾಡ್ಕೊಡ್ತೀನಿ,
ಒಬ್ಬ
ಬೇಡವಾ ಪ್ರಸಾದ?
ಹಾಂ, ಏನು ಆಮೇಲೆ ರೆಡ್ ಕಲರ್ ಅಲ್ಲ ಇದು?
ಹ್ಞೂ ಹ್ಞೂ ಹ್ಞೂ
ರೆಡ್ ಕಲರ್ ಅಲ್ಲ, ರೆಡ್ ಕಲರ್ ಏನು?
ಏನು ಬೇಕು?
ರೆಡ್ ಕಲರ್, ರೆಡ್ ಕಲರ್ ಡಬ್ಬೆಲ್ ಏನು ಅದು? ಏನದು? ಏನಿಲ್ಲ.
ಓಡ್ಬಿಡ್ಬೇಡ ನಿಧಾನಕ್ಕೆ, ಓಡ್ಬಿಡ್ತೀಯ, ನಿಧಾನಕ್ಕೆ ಬಾ. ಏನಮ್ಮ, ಅಷ್ಟೇನಾ?
ಹ್ಞೂ ಪ್ರಸಾದ ಮಾಡ್ಕೊಡ್ತೀನಿ.
ಓಡ್ಬೇಡ ಮಲೆ, ತೆಗೆದು ಬಿದ್ದೋಗ್ಬಿಟ್ರೆ ಆಮೇಲೆ. ಆ ಓಡ್ಬೇಡ, ನಿಧಾನ ಹೋಗಿ, ಓಡೋದು ನಂಗೆ. ಅಮ್ಮ ಸಾಲ ಪಾಪಮ್ಮ. ಹಂಗೆ ಓಡ್ಬೇಡ್ತಾರೆ, ತಗುಲುತ್ತೆ. ಟೈಮಿಂಗ್ಸ್ ನಮ್ಮ ಪೂಜೆ ಮಾಡುತ್ತೆ, ಚೆನ್ನಾಗಿದೆ ಮಾಡು.
ಹಾ, ಇವಾಗ ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹ್ಮ್
ಬರಪ್ಪ ಕರೀಲ್ಲ,
ಹ್ಮ್ ಹ್ಞೂ ಕರಿ.
ಬರಪ್ಪನ ಪೂಜೆ ಮಾಡೋಕ್ಕೆ ಹಾಂ. ಕರೀಬೇಕು, ಕರೀಬೇಕು, ಬರ್ಬೇಕು. ಸರಿ ಮಲೆ, ನಿಧಾನ ಕೊಡು. ಏಯ್, ಫೋನ್ ಮುಟ್ಬೇಡಮ್ಮ. ಎಲ್ಲ ಫೋನು ಫೋನು ಫೋನು.
ಪೂಜೆ ಮಾಡೋಗ್ರಿ, ಪ್ರಸಾದ ಎತ್ತೋಕ್ ಎತ್ಕೊ ಬರ್ತೀನಿ.
ಸ್ಟಾರ್ಟ್ ಮಾಡೋದು ಪೂಜೆ. ಪೂಜೆ ಮಾಡೋದು ಮತ್ತೆ
ಕೊರಿ ಕೈಲೆ ಮಾಡ್ಸು.
ಸ್ಟಾರ್ಟ್ ಮಾಡೋದಾ?
ಹ್ಮ್.
ಪೂಜೆ ಮಾಡೋದು ಮತ್ತೆ ಅವಾಗ.
ಮತ್ತು
ಅಮ್ಮ, ಕೆಲಸ ಮಾಡು.
ಭಗವಂತನ ಇಚ್ಛೆ ಇದ್ದರೆ ಏನು ಬೇಕಾದರೂ ಆಗುತ್ತೆ ಅನ್ನೋದಕ್ಕೆ ನಾವೇ ಸಾಕ್ಷಿ. ಇವತ್ತಿನ ಈ ನಮ್ಮ ಖುಷಿಗೆ ಕಾರಣ ನನ್ನ ಮಗ. ಸೊ ಮಕ್ಕಳಿಂದ ಭಗವಂತ ಖುಷಿನ ತರ್ತಾನೆ ಅಂತಂದರೆ ಅದಕ್ಕಿಂತ ಬೇರೆ ಪುಣ್ಯ ಬೇಕಾಗಿಲ್ಲ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಸೊ ಗೌರಿ ಗಣೇಶ ಹಬ್ಬವನ್ನು ಯಾರೆಲ್ಲ ಸೆಲೆಬ್ರೇಟ್ ಮಾಡಿದಿರೋ ಮತ್ತೊಮ್ಮೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ನೀವು ನೋಡ್ಬೋದು ನನ್ನ ಕೈ ನಡುಗ್ತಾ ಇದೆ ಪ್ರಸಾದ ಮಾಡಬೇಕಾದ್ರೆ, ನಂಗೆ ಧೈರ್ಯನೇ ಸಾಕಾಗಲಿಲ್ಲ. ಯಾಕೆ ಗೊತ್ತಾ? ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡಬೇಡಿ.